ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ವಿನಾಕಾರಣ ದಬ್ಬಾಳಿಕೆ ನಡೆಸಿರುವ ಡಿವೈಎಸ್ಪಿ ಶಿವಕುಮಾರ್ ನಡೆಯನ್ನ ಖಂಡಿಸಿದ್ದು, ಕೊರಟಗೆರೆಯಿಂದ ಏಪ್ರಿಲ್ ಹತ್ತೊಂಬತ್ತರ ರಾಜ್ಯಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ನಾವು ಸಿದ್ಧರಿದ್ದೇವೆ ಎಂದು ದಲಿತ ಸಂರಕ್ಷಣಾ ಸಮಿತಿ ರಾಜ್ಯ ಸಂಚಾಲಕ ಟೈಗರ್ ನಾಗ್ ತಿಳಿಸಿದರು. ಇನ್ನು ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಕೊರಟಗೆರೆ ಒಕ್ಕೂಟದಿಂದ ಏರ್ಪಡಿಸಲಾಗಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ಪ್ರತಿಕ್ರಿಯೆಯನ್ನ karnataka ಸರ್ಕಾರ ತ್ವರಿತವಾಗಿ ಜಾರಿ ಮಾಡದೇ ಇದ್ದರೆ ಕೊರಟಗೆರೆ ಕ್ಷೇತ್ರದಿಂದಲೇ ಮತ್ತೆ ಹೋರಾಟವನ್ನ ಶುರು ಮಾಡಲಿದ್ದೇವೆ, ನಾವು ಸಿದ್ಧರಿದ್ದೇವೆ. ರಾಜ್ಯದ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಮ್ಮ ಮನವಿಯನ್ನ ಆಲಿಸಿ ಚುನಾವಣೆ ವೇಳೆ ನೀಡಿದಂತಹ ಭರವಸೆಯನ್ನ ಈಗಲೇ ಈಡೇರಿಸಬೇಕು ಎಂದು ಆಗ್ರಹ ಮಾಡಿದ್ರು. ಇನ್ನು ಕೊರಟಗೆರೆ ದಲಿತ ಮುಖಂಡ ವೆಂಕಟೇಶ್ ಮಾತನಾಡಿ, ಒಳ ಮೀಸಲಾತಿ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ ಎಂಬ ಧ್ಯೇಯದೊಂದಿಗೆ ರಾಜ್ಯಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶ ಮಾರ್ಚ್ ಹತ್ತೊಂಬತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಲಿದೆ. ಇನ್ನು ಸುಪ್ರೀಂ ಕೋರ್ಟಿನ ಆದೇಶವನ್ನ ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ರಾಜ್ಯ ಜಾರಿಗೆ ತಂದಿವೆ. ಆದರೆ karnataka ಸರ್ಕಾರದ ರಾಜಕೀಯ ಕುತಂತ್ರದಿಂದ ಮೂಲೆ ಗುಂಪು ಮಾಡಿದೆ ಎಂದು ಆರೋಪವನ್ನ ಮಾಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ದಲಿತ ಮುಖಂಡರಾದ ದೊಡ್ಡಯ್ಯ, ವೀರಖ್ಯಾತರಾಯ ಮತ್ತು ನರಸಿಂಹಮೂರ್ತಿ, ಶಿವರಾಮಯ್ಯ, ಜಗದೀಶ್, ಮಂಜುನಾಥ್ ಸೇರಿದಂತೆ ಇತರ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ರು.
ಏನು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು, ಈಗ ಎರಡು ವಿಚಾರನ ಹಂಚ್ಕೊಂಡಿದ್ದಾರೆ ನಾಗರಾಜು ಮತ್ತು ಚಿಕ್ಕಬಳ್ಳಾಪುರ. ಒಳ ಮೀಸಲಾತಿನ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ ಅನ್ನೋಂಥ ಒಂದು ಧ್ಯೇಯೋದ್ದೇಶದೊಂದಿಗೆ ಹರಿಹರದಿಂದ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಮಾದಿಗ ಬಂಧುಗಳು. ಕಾರಣ, ಹೋದ ವರ್ಷ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ನೀಡಿತು, ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳಿಗೆ ಜಾರಿ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ. ಈಗಿರ್ತಕ್ಕಂಥ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಬದ್ಧರಾದರು. ಆದರೆ ಈಗ ಜಾರಿ ಮಾಡುವಂಥ ವಿಚಾರದಲ್ಲಿ ತುಂಬ ವಿಳಂಬ ಧೋರಣೆನ ತೋರಿಸ್ತಾ ಇದ್ದಾರೆ. ಈಗ ನಾಗಮೋಹನ್ ದಾಸ್ ಸಮಿತಿನ ಮಾಡಿ ಎಂಪೆರಿಕಲ್ ಡಾಟಾ ಅನ್ನೋಂಥದ್ದು ಬೇಕು ಅಂತ, ಅಂದರೆ ನ್ಯಾಯಸಮ್ಮತವಾದಂಥ ಜನಸಂಖ್ಯಾವಾರು ಹಂಚಲಿಕ್ಕೆ ಸಾಮಾಜಿಕ ಮತ್ತು ಜನಸಂಖ್ಯೆ ಅಂಕಿಅಂಶಗಳು ಬೇಕು ಅಂತ. ಅದೇ ನಾಗಮೋಹನ್ ದಾಸ್ ಸಮಿತಿಗೆ ಸರ್ಕಾರನೇ ಸಹ ಏನ್ ಸರ್ಕಾರದೊಳಗೆ ನೌಕರಿ ಒಳಗೆ ಇರತಕ್ಕಂಥ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಅವಕಾಶವಾಗಂಥ ಅಂಕಿಅಂಶಗಳನ್ನು ಕೊಡೋದಕ್ಕೂ ಸಹ ಅಧಿಕಾರಿಗಳು ನಮಗೆ ಕಣ್ಣೊರೆಸೋ ತಂತ್ರ ಮಾಡ್ತಾ ಇದ್ದಾರೆ. ಆ ಸರ್ಕಾರದಲ್ಲೇ ನಮ್ಮ ಎಡಬಲ ಇದೆ, ನಮಗೆ ಬಲಪಂಥಿ ಅಂದ್ರೆ ಬಲಗೈ ಶಕ್ತಿ ಕಡಿಮೆ ಇದೆ ಈಗ ಆಡಳಿತ ಸರ್ಕಾರದಲ್ಲಿ, ಎಡಗೈನವರೇ ಬಹಳ ಜನ ಇದ್ದಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಮಾನ್ಯ ಸಿದ್ದರಾಮಯ್ಯನವರ ಆದೇಶವನ್ನು ಸಹ ತಿರಸ್ಕರಿಸಿ ಏನು ಬಲಗೈನ ನಾಯಕರುಗಳಿದ್ದಾರೆ ಅವರುಗಳು ಮುಂದೆ ಬರ್ತಕ್ಕಂಥ ಏನಾದರೂ ಒಳ ಮೀಸಲಾತಿ ಜಾರಿ ಆದರೆ ಮಾದಿಗರಿಗೆ ಶಕ್ತಿ ಬರುತ್ತೆ, ಮಾದಿಗರಿಗೆ ಬಹುಸಂಖ್ಯಾತವಾಗಿ ಮೀಸಲು ಸಿಗುತ್ತೆ ಅನ್ನೋಂಥ ಇದಿಟ್ಕೊಂಡು ಇದನ್ನು ಜಾರಿ ಮಾಡ್ದಲೇ ಮುಂದೂಡಿ ಬ್ಯಾಕ್ಲಾಗ್ ಹುದ್ದೆಗಳು ಈಗ ಅಲ್ಲಿರ್ತಕ್ಕಂಥ ಸಾವಿರಾರು ಖಾಲಿ ಹುದ್ದೆಗಳನ್ನ ಅವರು ಈಗ ಆಗಲೇ ಮಾಡಿರೋ ದೌರ್ಜನ್ಯದ ರೀತಿಯಲ್ಲೇ ಸ್ಪೃಶ್ಯ ಮತ್ತು ಇನ್ನೊಂದು ಬಲಗೈ ಪಂಗಡದವರು ಅತಿ ಹೆಚ್ಚು ಸಂಖ್ಯೆನ ಪಡೆಯಲಿಕ್ಕೆ ಇದೊಂದು ಒಳ ಸಂಚು ಅಂತ ಹೇಳಲಿಕ್ಕೆ.
ಅವರ ಸಮಾಧಿಯಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಬರ್ತಾ ಇದ್ದಾರೆ. ಆ ಪಾದಯಾತ್ರೆ ಬರ್ತಾ ಇರೋದು ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ. ಅಲ್ಲಿ ರಸ್ತೆ ಮಧ್ಯದಲ್ಲಿ ಹಿರಿಯೂರಲ್ಲಿ ಅವರ ಇಲ್ಲೇ ಇದ್ದಂಥ, ಇಲ್ಲೇ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಆ ಇನ್ಸ್ಪೆಕ್ಟ್ರು ಅವತ್ತು ಏನು ಪ್ರತಿಭಟನಾಕಾರರು ಶಾಂತಿಯುತವಾಗಿ ಮೌನವಾಗಿ ಪ್ರತಿಭಟನೆ ಮಾಡೋರನ್ನ ಆ ತಡೆದು ಎಲ್ಲರೂ ನಿಲ್ಸೋ ಅಂತ ಕೆಲಸ ಮಾಡಿದ್ದಾರೆ. ಮತ್ತೆ ಆ ಏನು ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡೋಂಥ ಕೆಲಸನ ಆ ಶಿವಕುಮಾರ್ ಇಲ್ಲಿ ಇಲ್ಲಿ ಏನು ಕೊರಟಗೆರೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಇವತ್ತು ಡಿ ಎಸ್ ಪಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಅದೇ ಅವರು ಒಬ್ರು ಮಾದಿಗ ಸಮುದಾಯದ ಇನ್ಸ್ಪೆಕ್ಟರ್ ಆಗಿ ಇವತ್ತು ಮಾದಿಗರಿಂದಲೇ ಕಗ್ಗೊಲೆ ಅಂದ್ರೆ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಆ, ಆದ್ರೆ ಸಪೋರ್ಟ್ ಮಾಡಬೇಕಿತ್ತು. ಇದು ಅವರು ಒಬ್ರು ಸ್ವಾರ್ಥಕ್ಕಾಗಿ ಮಾಡ್ತಾ ಇರೋದಂಥದ್ದಲ್ಲ. ಏನು ಎಸ್ ಸಿ ಎಸ್ ಸಿಲಿರೋ ಅಂತ ನೂರ ಒಂದು ಜಾತಿ ಅವು ಎಲ್ಲರಿಗೂ ಅನುಕೂಲ ಆಗ ಜನಗಣತಿ ಆಧಾರದ ಮೇಲೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ಉದ್ದೇಶದಿಂದ ಆ, ಸ- ಸಮಾವೇಶ ಮಾಡ್ತಾ ಇರೋ, ಏನು ಪಾದಯಾತ್ರೆ ಮಾಡ್ತಾ ಇರೋದು. ಆ, ಪೊಲೀಸ್ನವರು ಇದಕ್ಕೆ ಸಪೋರ್ಟ್ ಮಾಡಬೇಕು, ಯಾಕಂದ್ರೆ ಶಾಂತಿಯುತವಾಗಿ ಮಾಡ್ತಾ ಇರೋಂಥದ್ದು. ಆ, ನೀವು ಸಪೋರ್ಟ್ ಮಾಡಬೇಕು. ಜೊತೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸದೇ ಇರೋ ಥರ ನೀವು ನೋಡ್ಕೋಬೇಕಾದವ್ರೆ ನೀವೇ ಇವತ್ತು ಇವ್ ಮಾಡ್ತಾ ಇದ್ದೀರ ಅಂತಂದ್ರೆ ನಿಮ್ಮ ಹಿಂದೆ ಯಾರಿದ್ದಾರೆ ಅಥವಾ ಯಾವ ಮಿನಿಸ್ಟರ್ ಹೇಳ್ತಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಆ, ನಾವು ಈಗ ಕೊರಟಗೆರೆಗೆ ಏನು ತುಮಕೂರಿಗೆ ಹತ್ತೊಂಬ ಹದಿನಾರನೇ ತಾರೀಕು ತುಮಕೂರಿಗೆ ಬರ್ತಾರೆ. ತುಮಕೂರಿಗೆ ನಾವು ಕೊರಟಗೆರೆಯಿಂದ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳೊಟ್ಟಿಗೆ ಯುವಕರು ಕೂಡ ಒಟ್ಟಾಗಿ ನಾವು ಕೂಡ ಆ, ಬೆಂಗಳೂರಿಗೆ ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಫ್ರೀಡಂ ಪಾರ್ಕ್ವರೆಗೂ ಪಾಲ್ಗೊಳ್ತೀವಿ ಅಂತ ಆ, ಈ ಉದ್ದೇಶದಿಂದ ಆ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಪತ್ರಿಕಾಗೋಷ್ಠಿನ ಕರೆದಿದ್ವಿ.
ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಮ್ಮ ಬಿ ಕೃಷ್ಣಪ್ಪನವರ ಹಾಗಾಗಿ ಆ ಪಾದಯಾತ್ರೆಯಲ್ಲಿ ನಮ್ಮ ತಾಲೂಕಿನಿಂದಲೂ ಕೂಡ ಎಲ್ಲರೂ ಸೇರಿ ಆ ಪಾದಯಾತ್ರೆಗೆ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ನಾವು ಕೂಡ ಅಲ್ಲಿ ಅದರ ಭಾಗಿಯಾಗಿ ಏನು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಇವತ್ತು karnataka ಸರ್ಕಾರ ಇವತ್ತೇನು ಅದನ್ನು ಇಂಪ್ಲಿಮೆಂಟ್ ಮಾಡದಲೇ ಇನ್ನೂ ಜನ ತಿಳ್ಕೊಂಡು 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 ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಈ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರಿಗೆ ಆ ಆ ರಾಜ್ಯದ ರಾಜ್ಯ ಸರ್ಕಾರಗಳಿಗೆ ಆದೇಶ ಕೊಟ್ಟಿತ್ತು ಸುಪ್ರೀಂ ಕೋರ್ಟ್. ಹಾಗಾಗಿ ಈಗಾಗಲೇ ಆಂಧ್ರದಲ್ಲಿ ತ- ತೆಲಂಗಾಣ ಪ್ರದೇಶದ ತೆಲಂಗಾಣದ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನ ವರದಿ ಕೊಟ್ಟು ಜಾರಿ ತಗೊಂಡು ಅದಾಗಲೇ ಪ್ರೀ ಇಂಪ್ಲಿಮೆಂಟ್ ಮಾಡಿ ಅದನ್ನ ಬಿಲ್ ಕೂಡ ಪಾಸ್ ಮಾಡಿದ್ದಾರೆ. ಇವತ್ತು karnataka ಸರ್ಕಾರದಲ್ಲಿ ಇವತ್ತು ಕೂಡ ಅದ್ರ ಬಗ್ಗೆ ಚಕಾರ ನಿಂತಿಲ್ಲ. ಇದಕ್ಕೆ ಅದೇನೋ ನಾಲ್ಕು ಹೋರಾಟದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶಕ್ಕೆ ಇವತ್ತು karnataka ಸರ್ಕಾರ ಇವತ್ತು ಅದಕ್ಕೆ ಬೆಲೆ ಕೊಟ್ಟು ಬೆಲೆ ಕೊಟ್ಟು ಅದಕ್ಕೆ ತಿ- ಅಧಿಕ ಆ ಒಂದು ಆದೇಶವನ್ನು ತಿರಸ್ಕರಿಸುವ ಬಂದಿದೆ. ಹಾಗೆ ಇದು ಕೆಲವಿಂದ ಕೆಲವು ರಾಜಕಾರಣಿಗಳ ಹಿಂದೆ ಒತ್ತಡ ಏನು ಐದು ಪರ್ಸೆಂಟು ಆರು ಪರ್ಸೆಂಟ್ ಕೊಟ್ಟರೆ ಮಾದಿಗ ಜನಾಂಗಕ್ಕೆ ಆರು ಪರ್ಸೆಂಟ್ ಆಗುತ್ತೆ, ಬಲಗೈ ಜನಾಂಗಕ್ಕೆ ಐದು ಪರ್ಸೆಂಟ್ ಆಗುತ್ತೆ, ಇನ್ನು ಬೇರೆ ಬೇರೆ ಜನಾಂಗಕ್ಕೆ ಬೇರೆ ಜನಾಂಗಕ್ಕೆ ಆಗುತ್ತೆ. ಅದರಿಂದ ಒಂದು ಪರ್ಸೆಂಟ್ ಎರಡು ಎರಡು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಈ ಬಲಗೈ ಎಡಗೈ ಜನಾಂಗದವರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ಈ ವರದಿ ಇಂಪ್ಲಿಮೆಂಟ್ ಆಗಲೇಬಾರ್ದು, ಜಾರಿ ಆಗಲೇಬಾರ್ದು, ಇದಕ್ಕೇನಾದ್ರು ಮಾಡಿ ಪಿತೂರಿ ಮಾಡಿ ಇದನ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಇದ್ರ ಹಿಂದೆ ಇದ್ದಾರೆ. ಹಾಗಾಗಿ ನಾವು ಇನ್ನು ಮೂವತ್ತು ವರ್ಷ ಹೋರಾಟ, ಇನ್ನೂ ಹತ್ತು ವರ್ಷ ಆಗುತ್ತೆ ಚಿಂತೆ ಇಲ್ಲ, ಹೋರಾಟ ಮಾಡ್ತಾ ಇರೋ ಪ್ರಶ್ನೆ ಬೇರೆ. ಹಾಗಾಗಿ ಕನ್ನಡ ಸರ್ಕಾರ ಇವತ್ತಿನ ಈ ರೀತಿ ದೃಷ್ಟಿಯಿಂದಲೇ ಏನು ಬಿ ಕೃಷ್ಣಪ್ಪನವರ ಅವರ ಆದಾಯ ಅವರ ಹೋರಾಟದ ಪ್ರತಿಫಲವಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಘಟನೆಯಲ್ಲಿ ಪಾಲ್ಗೊಂಡಿದ್ವಿ. ಹಾಗಾಗಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಸಿದ್ದರಾಮಯ್ಯನವರು ಕರ್ನಾಟಕ ಸರ್ಕಾರದಲ್ಲಿ ಕೂತು ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಅವರು ಸ ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂತ ಈ ಸಂದರ್ಭ ಹೇಳ್ತೀವಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿಂದಲೇ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬೃಹತ್ ಹೋರಾಟವನ್ನು ಮಾಡೋಕ್ಕೆ ನಾವು ಕೂಡ ಮುಂದೆ ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತ ಕುಲಬಂಧುಗಳು, ನಮ್ಮೆಲ್ಲ ನಮ್ಮ ಆತ್ಮೀಯ ಜನಾಂಗದ ಎಲ್ಲ ಮುಖಂಡರು ಕೂಡ, ನಮ್ಮ ವೆಂಕಟೇಶ್ ಇರ್ಬೋದು, ನಾಗರಾಜ್ ಇರ್ಬೋದು, ಮೂರ್ತಿ ಇರ್ಬೋದು, ದೊಡ್ಡ ಇರ್ಬೋದು, ಲಕ್ಷ್ಮಣ ಇರ್ಬೋದು, ಶ್ರೀರಾಮಣ್ಣ ಎಲ್ಲರೂ ಕೂಡ ನಾವೆಲ್ಲ ಜೊತೆ ಸೇರ್ಕೊಂಡು ಇನ್ನು ಅನೇಕ ಮುಖಂಡರುಗಳನ್ನು ಒಳಗೊಂಡು ಕೊರಟಗೆರೆ ತಾಲೂಕಿನಲ್ಲಿ ಚಳವಳಿ ಸ್ಟಾರ್ಟ್ ಮಾಡ್ತೀವಿ, ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಈ ಮೂಲಕ ಕನ್ನಡ ಸರ್ಕಾರಕ್ಕೆ ಒಳ ಮೀಸಲಾತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಒಳ ಮೀಸಲಾತಿಯನ್ನು ನೀವು ಪರಿಗಣಿಸಬೇಕು ಅಂತೇಳಿ ಸಂದರ್ಭ ಮಾಡಿ ಜಾರಿ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.